ಕೆರೆಗಳಲ್ಲಿ ಅಕ್ರಮ ಆಳ ಮಣ್ಣು ಗಣಿಗಾರಿಕೆ, ದಲಿತ ಮಹಿಳೆ ಸಾವು, ಕೆರೆಗಳ ಅವನತಿ ಉಳಿವಿಗಾಗಿ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಂಘಟನೆಯ ಆಗ್ರಹ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನಲ್ಲಿ ರಾಷ್ಟ್ರೀಯ ಹೆದ್ದಾರಿ 648ರ ರಸ್ತೆ ಹಾದು ಹೋಗಿದ್ದು, ಈ ರಸ್ತೆ ನಿರ್ಮಾಣಕ್ಕಾಗಿ ಸ್ಥಳೀಯ ಕೆರೆಗಳಲ್ಲಿ, ಗುಡ್ಡಗಳಲ್ಲಿ ಅಕ್ರಮವಾಗಿ ಮಣ್ಣನ್ನು ತೆಗೆದುಕೊಂಡು ಬಳಸಿಕೊಳ್ಳಲಾಗುತ್ತಿದೆ. ಇನ್ನು ಗ್ರಾಮ ಪಂಚಾಯಿತಿಗಳಲ್ಲಿ ಕೆರೆಗಳಲ್ಲಿ ಮಣ್ಣು ತೆಗೆಯಲು 3 ಕಾಲಡಿಯಷ್ಟು ಮಾತ್ರ ಅನುಮತಿ ನೀಡಿದ್ದರೂ 20-30 ಅಡಿಗಳಷ್ಟು ಆಳವಾಗಿ ಮಣ್ಣು ಗಣಿಗಾರಿಕೆ ನಡೆಸಿದ್ದು, ಇದರಿಂದ ಕೆರೆಗಳು ಹಾಳಾಗುವುದಲ್ಲದೆ ಸ್ಥಳೀಯರಿಗೆ ತೊಂದರೆ ಉಂಟಾಗುತ್ತಿದೆ. ಇನ್ನು ಆಗಸ್ಟ್ ತಿಂಗಳಲ್ಲಿ ತರಬಳ್ಳಿ ಕೆರೆಯಲ್ಲಿ 30 ವರ್ಷದ ದಲಿತ ಮಹಿಳೆಯ ಆಳವಾದ ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿದ್ದು, ಇದಕ್ಕೆ ಸ್ಕೈಲಾರ್ಚ್ ಇಂಜಿನಿಯರಿಂಗ್ ಇನ್ಫ್ರಾಸ್ಟ್ರಕ್ಚರ್ ಕಂಪನಿಯವರು ಯಾವುದೇ ರೀತಿಯ ಪರಿಹಾರವನ್ನು ಕೂಡ ನೀಡದೆ ಬೇಜವಾಬ್ದಾರಿ ಉತ್ತರವನ್ನು ಕೊಡುತ್ತಿದ್ದಾರೆ. ಇನ್ನು ಕೆರೆಗಳ ಸಂರಕ್ಷಣೆಗಾಗಿ ದಲಿತ ಸಂಘರ್ಷ ಸಮಿತಿ, ಅಂಬೇಡ್ಕರ್ ವಾದ ಸಂಘಟನೆ ಹೋರಾಟವನ್ನು ನಡೆಸಬೇಕಾಗುವ ಎಚ್ಚರಿಕೆ ನೀಡಿದ್ದು, ಈಗಾಗಲೇ ನಾವು ತಾಲೂಕು ಆಡಳಿತ, ಜಿಲ್ಲಾಡಳಿತ ಮತ್ತು ಮುಖ್ಯಮಂತ್ರಿಗಳು ಕೂಡ ಮನವಿ ಪತ್ರವನ್ನು ನೀಡಿದ್ದು, ಇದಕ್ಕೆ ಸ್ಪಂದಿಸದೆ ಹೋದರೆ ಉಗ್ರ ಹೋರಾಟ ಮಾಡುವ ಎಚ್ಚರಿಕೆಯನ್ನು ಸಹ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಚಿನ್ನಸ್ವಾಮಿಯವರು ಕೂಡ ಮಾತನಾಡಿ ಈ ಒಂದು ಪ್ರಕ್ರಿಯೆಯ ಬಗ್ಗೆ ವಿರೋಧವನ್ನು ವ್ಯಕ್ತಪಡಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಜಿಲ್ಲಾ ಸಂಚಾಲಕರಾದ ಕೊಳ್ಳೂರು ಶ್ರೀನಿವಾಸ್ ಅವರು ಮಾತನಾಡಿ, ಕೆರೆಗಳು ಒತ್ತುವರಿಯಾಗಿದೆ, ಜೊತೆಗೆ ಒತ್ತುವರಿಯಾಗಿರುವ ಕೆರೆಗಳಲ್ಲಿ ಅಕ್ರಮ ಮಣ್ಣುಗಾರಿಕೆ ನಡೆಸಿ ಪ್ರಾಣಿ ಪಕ್ಷಿ ಸಂಕುಲಕ್ಕೆ ಕೂಡ ತೊಂದರೆಯಾಗುತ್ತಿದೆ, ಮನುಷ್ಯರ ಜೀವಗಳು ಕೂಡ ನಾಶವಾಗುತ್ತಿವೆ. ಈ ಹಿನ್ನೆಲೆಯಲ್ಲಿ ಸೂಕ್ತ ಕ್ರಮ ವಹಿಸದಿದ್ದರೆ ಹೋರಾಟ ಮಾಡುವ ಎಚ್ಚರಿಕೆಯನ್ನ ನೀಡಿದ್ದಾರೆ. ಇನ್ನು ಸುದ್ದಿಗೋಷ್ಠಿಯಲ್ಲಿ ಸ್ಥಳೀಯ ಕೆರೆಗಳ ಗ್ರಾಮಗಳ ನಿವಾಸಿಗಳು ಸೇರಿದಂತೆ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ಜಿಲ್ಲಾ ಸಮಿತಿ ಸದಸ್ಯರಾದ ಆರಿಫ್ ಪಾಷಾ, ನವಳತಿ ಲಕ್ಷ್ಮಣ್ ಸೇರಿದಂತೆ ತರಬಳ್ಳಿ ಲೋಕೇಶ್ ಹಾಗೂ ಇನ್ನಿತರ ಮುಖಂಡರುಗಳು ಉಪಸ್ಥಿತರಿದ್ದರು.
ಕೆರೆಗಳಲ್ಲಿ ಮಣ್ಣನ್ನು ಲೂಟಿ ಮಾಡ್ತಕ್ಕಂಥ ವಿಚಾರವಾಗಿ ಒಂದು ಪ್ರೆಸ್ ಮೀಟನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ವತಿಯಿಂದ ಕರೆದಿದ್ದೀವಿ. ಜಡಿಗೇನಹಳ್ಳಿ ಹೋಬಳಿಯಲ್ಲಿ ಬರ್ತಕ್ಕಂಥ ಪರಮನಹಳ್ಳಿ ಗ್ರಾಮದ ಸರ್ವೆ ನಂಬರ್ 92 ಮತ್ತೆ ಇದೇ ಗ್ರಾಮ ಪರಮನಹಳ್ಳಿ ಗ್ರಾಮ ಮತ್ತು ವಾಗ್ಟಾಗ್ರಹಾರಕ್ಕೆ ಸೇರಿದಂಥ ಸರ್ವೆ ನಂಬರ್ 32 ಹಾಗೂ 39 ಮತ್ತೆ ತಿಂಡ್ಲು ಗ್ರಾಮದ ಕೆರೆ, ಆ ಕೆರೆ ಮತ್ತೆ ನಮ್ಮ ಅನಗಂಡೋಳ ಹೋಬಳಿಯ ಮೇಡಳ್ಳಿ, ಆ ಪಕ್ಕದಲ್ಲೇ ಬರ್ತಕ್ಕಂಥ ಸೋಮಲಾಪುರ ಕೆರೆ ಮತ್ತು ಕಾಯೋಸಹಳ್ಳಿ ಮತ್ತು ವಂಚನಹಳ್ಳಿ ಕೆರೆಗಳಲ್ಲಿ ಮಣ್ಣನ್ನು ಅಕ್ರಮವಾಗಿ ರಾಷ್ಟ್ರೀಯ ಹೆದ್ದಾರಿ, ಹಳೆ ರಾಷ್ಟ್ರೀಯ ಹೆದ್ದಾರಿ 207, ಈಗೇನು ಹೊಸ ರಾಷ್ಟ್ರೀಯ ಹೆದ್ದಾರಿ 648 ಆಗ್ತಿದೆ, ಆ ರಸ್ತೆ ನಿರ್ಮಾಣಕ್ಕಾಗಿ ಸ್ಕೈಲಾರ್ಕ್ ಇನ್ಫ್ರಾ ಇಂಜಿನಿಯರಿಂಗ್ ಪ್ರೈವೇಟ್ ಲಿಮಿಟೆಡ್ ಅವರು ತೆಗಿತಾ ಇದ್ದಾರೆ. ಅವರು ತೆಗಿತಾ ಇರೋದಕ್ಕೆ ಸರ್ಕಾರದಿಂದ ಯಾವುದೇ ಅನುಮತಿ ಇಲ್ಲ.
ಸೊ ಆಗಲೂ ಅನುಮತಿಯನ್ನ ಪಡೆದಿದ್ರೆ ಆ ನಿಯಮವನ್ನ ತೂರಿ, ಗಾಳಿಗೆ ತೂರಿ, ಆ ನಿಯಮ ಇರ್ತಕ್ಕಂಥದ್ದು 1 ಮೀಟರ್ 1.25 ಮೀಟರ್ ತೆಗಿಬೇಕು, ಕೇವಲ 4 ಅಡಿಗಳಷ್ಟು ತೆಗಿಬೇಕು ಅಂತ ನಿಯಮ ಇದೆ. ಆದ್ರೆ ಇವರು ಸುಮಾರು 20-25 ಅಡಿ ಆಳವನ್ನ ತೆಗಿತಾ ಇದ್ದಾರೆ. ಅದು ಆಳ ತೆಗೆಯೋದು ಇಳಿಜಾರವಾಗಿ ಆ ಕೆರೆಯನ್ನ ತೆಗಿತಾ ಇಲ್ಲ, ಇಳಿಜಾರಾಗಿ ಮಣ್ಣನ್ನ ತೆಗಿತಾ ಇಲ್ಲ. ಆದ್ರೆ ಇವ್ರು ತೆಗಿತಾ ಇರೋದು ಒಂದು ಗೋಡೆ ರೀತಿಯಲ್ಲಿ ದೊಡ್ಡ ಎತ್ತರದ ಒಂದು ಕಂದಕವನ್ನು ನಿರ್ಮಾಣ ಮಾಡಿ ತೆಗಿತಾ ಇದ್ದಾರೆ. ಇದರಿಂದ 27/8/2024ರಂದು ನಮ್ಮ ತರಬಳ್ಳಿಗೆ ಹೊಂದ್ಕೊಂಡಿರ್ತಾ ಇರ್ತಕ್ಕಂಥ ಪರಮನಹಳ್ಳಿ 92 ಸರ್ವೆ ನಂಬರ್ ಕೆರೆಯಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿದ ರೋಜಾ ಬಿನ್ ರಮೇಶ್ ಎಂತಕ್ಕಂಥ 30 ವರ್ಷದ ಹೆಣ್ಣು ಮಗಳು ಅಲ್ಲಿ ಕಾಲು ಜಾರಿ ಬಿದ್ದು ಪ್ರಾಣವನ್ನ ಕಳ್ಕೊಂಡಿದ್ದಾಳೆ. ನಮ್ಮ ಪ್ರಶ್ನೆ ಇಷ್ಟೇ, ಇವರ ಆ ಪ್ರಾಣ ಕಳ್ಕೊಂಡಿರೋದಕ್ಕೆ ಹೊಣೆ ಯಾರು ಅಂತಕ್ಕಂಥದ್ದು, ಅಥವಾ ಸರ್ಕಾರ ಈ ಜವಾಬ್ದಾರಿಯನ್ನು ವಹಿಸಬೇಕು. ಈ ಮಣ್ಣನ್ನ ರಕ್ಷಣೆ ಮಾಡಬೇಕಾಗಿದ್ದು ಸರ್ಕಾರಿ ಅಧಿಕಾರಿಗಳ ಕರ್ತವ್ಯ. ಕೆರೆಗಳನ್ನ ರಕ್ಷಣೆ ಮಾಡಬೇಕಾದದ್ದು, ಜಲಸಂಪತ್ತನ್ನ ರಕ್ಷಣೆ ಮಾಡಬೇಕಾಗಿದ್ದು, ಸರ್ಕಾರಿ ಭೂಮಿಗಳನ್ನ ರಕ್ಷಣೆ ಮಾಡಬೇಕಾಗಿದ್ದು ಈ ಸರ್ಕಾರಿ ಅಧಿಕಾರಿಗಳ ಕರ್ತವ್ಯ. ಈ ಸರ್ಕಾರಿ ಅಧಿಕಾರಿಗಳು ಆ ಮಣ್ಣು ಮಾಫಿಯಾ ಯಾರು ಮಣ್ಣು ತೆಗಿತಾ ಇದ್ದಾರೆ ಅವ್ರ ಜೊತೆ ಶಾಮೀಲಾಗಿ ಇವತ್ತು ಈ ದುರ್ಘಟನೆಗಳು ನಡೀತಾ ಇದ್ದಾವೆ. ಇವತ್ತೇನಾದ್ರೂ ಆ ಕೆರೆಗಳ ಹತ್ರ ನೀವು ಹೋಗಿ ನೋಡ್ಬೋದು, ಅಲ್ಲಿ ಹೋದ್ರೆ ಪ್ರಾಣಿ ಪಕ್ಷಿಗಳೇನಾದ್ರೂ ನೀರು ಕುಡಿಯೋದಕ್ಕೆ ಆ ಕೆರೆಗೆ ಏನಾದ್ರೂ ಇಳಿದ್ರೆ, ಆಕಸ್ಮಿಕವಾಗಿ ಇಳಿದ್ರೆ ಅಲ್ಲಿ ಮೇಲೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ಅದರಲ್ಲೂ ಮನುಷ್ಯರು ಕೂಡ ಅಲ್ಲಿ ಮೇಲೆ ಬರೋದಕ್ಕೆ ಸಾಧ್ಯ ಇಲ್ಲ. ಇಂದಿನ ಪೂರ್ವಿಕರು ಕೆರೆ ಕಟ್ಟೆಗಳನ್ನ ಕಟ್ಟಿದ್ದು ಅದು ಜನಸಾಮಾನ್ಯರಿಗೆ ಮತ್ತು ಪ್ರಾಣಿ ಪಕ್ಷಿಗಳಿಗೆಲ್ಲ ಅನುಕೂಲ ಆಗ್ಲಿ ಅಂತೇಳಿ. ಇವತ್ತಿನ ಒಂದು ಯುಗ ಏನಿದೆ, ಇಲ್ಲಿನ ಜನರೇನಿದ್ದಾರೆ ಈಗ ಆ ಕೆರೆಗಳನ್ನ ಲೂಟಿ ಮಾಡಿ ತಮ್ಮ ಬದುಕುಗಳನ್ನ ಕಟ್ಕೊಳ್ಳೋದಕ್ಕೆ ಇಡೀ ಸಂಪತ್ತನ್ನ ಲೂಟಿ ಮಾಡ್ತಿದ್ದಾರೆ. ಮತ್ತು ಈ ಕೆರೆಯಲ್ಲಿ ಇಷ್ಟು 25 ಅಡಿ ಆಳ ಮಣ್ಣನ್ನು ತೆಗೆದಿರೋದ್ರಿಂದ ಏನು ಅಂತರ್ಜಲ ಬತ್ತಿ ಹೋಗುತ್ತೆ. ನಿಮ್ಗೆ ಗೊತ್ತಿದೆ, ನಮ್ಮ ಪತ್ರಿಕಾ ಮಾಧ್ಯಮದವರಿಗೆ, ಸುಮಾರು ಆಳಕ್ಕೆ ಹೋಗ್ತಾ ಹೋಗ್ತಾ ಸೂರ್ಯನ ತಾಪ ಭೂಮಿಗೆ ನೇರವಾಗಿ ಬಿದ್ದರೆ ಅಲ್ಲಿ ಆ ಅಂತರ್ಜಲ ಬತ್ತಿ ಹೋಗೋದಕ್ಕೆ ಕಾರಣ ಆಗುತ್ತೆ ಅನ್ನೋ ವಿಚಾರವನ್ನು ತಮಗೆ ಗೊತ್ತಿದೆ. ಆದ್ರಿಂದ ನಾವು ಇವೆಲ್ಲವನ್ನ ಗಮನದಲ್ಲಿಟ್ಕೊಂಡು ನೊಂದ ಏನು ರೋಜಳ ಕುಟುಂಬಕ್ಕೆ ಸರ್ಕಾರದಿಂದ 50 ಲಕ್ಷ ಪರಿಹಾರನ್ನ ಕೊಡಬೇಕು. ಆ ಪರಿಹಾರವನ್ನ ಆ ಕಂಪನಿ ಕಡೆಯಿಂದ ಕಲೆಕ್ಟ್ ಮಾಡಿಕೊಂಡು ಏನು ಸ್ಕೈಲಾರ್ಕ್ ಇನ್ಫ್ರಾ ಇಂಜಿನಿಯರಿಂಗ್ ಪ್ರೈವೇಟ್ ಲಿಮಿಟೆಡ್ ಏನಿದೆ ಆ ಕಡೆಯಿಂದ ವಸೂಲಿ ಮಾಡಿ ಕೊಡಬೇಕು ಅನ್ನೋ ಒಂದು ಡಿಮ್ಯಾಂಡ್ ಅನ್ನ ಇಟ್ಟಿದ್ದೀವಿ. ಅದ್ರ ಜೊತೆಯಲ್ಲಿ ಆ ಕಂಪನಿ ಏನಿದೆ ಸ್ಕೈಲಾರ್ಕ್ ಇನ್ಫ್ರಾಸ್ಟ್ರಕ್ಚರ್, ಅದನ್ನ ಕಪ್ಪು ಪಟ್ಟಿಗೆ ಸೇರಿಸ್ಬೇಕು. ಅವ್ರು ಎಲ್ಲ ಕಡೆನೂ ಮಣ್ಣನ್ನ ಗುಟ್ಟುಗಳನ್ನ ನೋಡಿದ್ದೀರಾ ನೀವು, ಒಂದು ಪರ್ಮಿಷನ್ ಇಲ್ದಿರಾ, ಯಾವುದೇ ಒಂದು ಅನುಮತಿ ಪಡೆದಿರಾ ಗುಟ್ಟುಗಳನ್ನೆಲ್ಲ ನಮ್ಮ ಭಾಗದಲ್ಲಿ ಕಾಲು ಮಾಡಿಬಿಟ್ಟಿದ್ದಾರೆ. ಈಗ ನೀವು ಕೊಡಗಿನಲ್ಲಿ ನೋಡಿದ್ದೀರಾ, ಪ್ರಕೃತಿಯನ್ನ ಯಾರು ನಾಶ ಮಾಡ್ತಾರೋ ಪ್ರಕೃತಿ ಪರಿಣಾಮವನ್ನ ನಾವು ಎದುರಿಸಬೇಕಾಗುತ್ತೆ. ಪ್ರಕೃತಿ ವಿನಾಶ ಆದ್ರೆ ಮಾನವ ಸಂಕುಲ, ಪ್ರಾಣಿ ಸಂಕುಲ ಕೂಡ ವಿನಾಶ ಆಗುತ್ತೆ. ನಾವು ಅರ್ಥ ಮಾಡ್ಕೋಬೇಕು, ಇಲ್ಲಿನ ಸ್ಥಳೀಯರು ಕೇವಲ ದುಡ್ಡಿನ ಆಸೆಗೋಸ್ಕರ ಅವರೊಟ್ಟಿಗೆ ಶಾಮೀಲಾಗೋದಲ್ಲ, ಇಲ್ಲಿನ ಸ್ಥಳೀಯರು ಕೂಡ ಅಲ್ಲಿ ಯಾವ ಭಾಗದಲ್ಲಿ ಇರ್ತಕ್ಕಂಥ ಪಂಚಾಯಿತಿಯ ಸದಸ್ಯರುಗಳು, ಸ್ಥಳೀಯರು ಕೂಡ ಇದ್ರೊಟ್ಟಿಗೆ ಇನ್ವಾಲ್ವ್ ಆಗಿದ್ದಾರೆ. ಅವ್ರು ಅರ್ಥ ಮಾಡಿಕೊಂಡು ಈ ಸರ್ಕಾರಿ ಸ್ವತ್ತನ್ನು ಉಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ನಾವಿವತ್ತು ಈ ಪ್ರೆಸ್ ಮೀಟನ್ನು ಕರೆದಿದ್ದೀವಿ. ಅದೇ ರೀತಿ ಕೆರೆಗಳಿಗೆ ಸುತ್ತು ಬೇಲಿಯನ್ನ ಹಾಕ್ಬೇಕು, ತಂತಿ ಬೇಲಿಯನ್ನ ಹಾಕ್ಬೇಕು. ಯಾಕಂದ್ರೆ ಯಾವಾಗ ಬೇಕಾದ್ರೂ ಯಾರು ಬೇಕಾದ್ರೂ ಅಲ್ಲಿ ಪಕ್ಕದಲ್ಲೇ ಒಂದು ಸ್ಕೂಲ್ ಇದೆ 100 ಮೀಟರ್ ಅಲ್ಲಿ ತರಬಳ್ಳಿಯಲ್ಲಿ. ಆ ಮಕ್ಕಳೇನಾದ್ರೂ ಅಲ್ಲಿ ಬಂದ್ರೆ ಆ ಕೆರೆಯಲ್ಲಿ ಬಿದ್ದು ಸಾಯುವಂತ ನಿದರ್ಶನಗಳಿದಾವೆ. ಅದರಿಂದ ಸುತ್ತು ತಂತಿ ಬೇಲಿಯನ್ನು ಎಲ್ಲಾ ಕೆರೆಗಳಿಗೂ ಸರ್ಕಾರನೇ ಹಾಕ್ಬೇಕು. ಆಮೇಲೆ ಈ ಕೆರೆಗಳ ತೆಗೆದಿರೋ ಸೂಕ್ತ ತನಿಖೆ ನಡೆಸ್ಬೇಕು. ಈ ಮಣ್ಣು ತೆಗೆದಿರೋ ವಿಚಾರವಾಗಿ, ಅಕ್ರಮ ಮಣ್ಣು ತೆಗೆದಿರೋ ವಿಚಾರವಾಗಿ ಒಂದು ತನಿಖಾ ತಂಡವನ್ನ ಮಾಡಿ ಒಂದು ಸೂಕ್ತ ತನಿಖೆಯನ್ನು ನಡೆಸಬೇಕು. ಆಮೇಲೆ ವಂಚನಹಳ್ಳಿ ಈಗಾಗಲೇ ಎರಡು ವಂಚನಹಳ್ಳಿ ಮತ್ತು ಕಾಜೋಸಹಳ್ಳಿ ಕೆರೆಗಳಿಗೆ ಮಣ್ಣನ್ನು ತೆಗೆಯೋದಕ್ಕೆ ಪರ್ಮಿಷನ್ಗೆ ಹಾಕೊಂಡಿದ್ದಾರೆ. ಸೊ ಅದನ್ನು ಕೊಡಬಾರ್ದು. ಅವ್ರು ಕೊಟ್ರೆ ಮತ್ತೆ ಈ ಅನಾಹುತ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ. ಮತ್ತೆ ಅದೇ ಪರಮನಹಳ್ಳಿ ಗ್ರಾಮದಲ್ಲಿ ಒಂದು ಗ್ರಾವೆಲ್ನಿಂದ ಕೂಡಿದ ಕಲ್ಲಿನ ಗುಟ್ಟ ಇದೆ, ಅದನ್ನು ಕೂಡ ರಸ್ತೆಗೆ ಬಳಸ್ಕೊಳ್ಳೋದಕ್ಕೆ ಪರ್ಮಿಷನ್ ಅನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಕೊಳ್ತಿದ್ದಾರೆ. ಕೊಟ್ಟಿದ್ರೆ ಅದನ್ನು ಕೂಡ ತಡಿಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಇವತ್ತು ಒತ್ತಾಯವನ್ನ ಮಾಡ್ತಿದ್ದೀವಿ. ರೋಜಾಳ ಸಾವಿಗೆ ಸಂಬಂಧಪಟ್ಟಂಗೆ ತ್ರಿಮಶೆಟ್ಟಹಳ್ಳಿ ಠಾಣೆಯಲ್ಲಿ ಅವರ ಮನೆಯವರು ದೂರನ್ನು ಕೊಟ್ಟಿದ್ದಾರೆ. ಆ ದೂರಿಗೆ ಸಂಬಂಧಪಟ್ಟಂತೆ ಒಂದು NCR ಕೂಡ ದಾಖಲಾಗಿದೆ. ಆ ಕಂಪನಿಯನ್ನ ಕರೆಸಿದ್ರು, ಅದು ಬಿಟ್ರೆ ಯಾವುದೇ FIR ಕೂಡ ದಾಖಲಾಗ್ಲಿಲ್ಲ. ಸೊ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು, ಮುಖ್ಯಮಂತ್ರಿಗಳು ಈ ಕೆರೆ ಅಭಿವೃದ್ಧಿಗೆ, ಕೆರೆ ಸಂರಕ್ಷಣೆಗೆ ಮತ್ತು ಇದಕ್ಕೆ ಅಧ್ಯಕ್ಷರು ಮುಖ್ಯಮಂತ್ರಿಗಳೇ. ಕೆರೆ ಮತ್ತು ಅಭಿವೃದ್ಧಿಗೆ ಸಂರಕ್ಷಣೆಗೆ ಮುಖ್ಯಮಂತ್ರಿಗಳೇ ಅಧ್ಯಕ್ಷರು, ಸಣ್ಣ ನೀರಾವರಿ ಸಚಿವರು ಉಪಾಧ್ಯಕ್ಷರಾಗಿರ್ತಾರೆ. ಈ ಎಲ್ಲರೂ ಕೂಡ ಎಲ್ಲರ ಜವಾಬ್ದಾರಿ ಕೂಡ ಇದೆ. ಅದರಿಂದ ಸರ್ಕಾರ ಕೂಡಲೇ ಎಚ್ಚೆತ್ಕೊಂಡು, ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ ಕೂಡಲೇ ಎಚ್ಚೆತ್ಕೊಂಡು ಈ ಆಗಿರ್ತಕ್ಕಂಥ ಈ ಮಣ್ಣು, ಅಕ್ರಮ ಮಣ್ಣು ತೆಗೆದಿರೋ ಬಗ್ಗೆ ತನಿಖೆ ನಡೆಸಿ ಯಾರ್ಯಾರು ತಪ್ಪಿತಸ್ಥರಿದ್ದಾರೆ, ಅಧಿಕಾರಿಗಳಿದ್ದಾರೆ, ಅಧಿಕಾರಿಗಳು ಕೂಡ ಹೊಣೆಗಾರರು ಇಲ್ಲಿ, ಅವರನ್ನು ಕೂಡ ಹೊಣೆಗಾರರನ್ನಾಗಿ ಮಾಡಿ ಅವ್ರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು. ಸಂಬಂಧಪಟ್ಟ ಅಧಿಕಾರಿಗಳನ್ನ ಏನಾದರೂ ಅವರು ಇದ್ರೊಳಗಡೆ ಶಾಮೀಲಾಗಿದ್ರೆ ಅಥವಾ ಅವರು ಕರ್ತವ್ಯ ಲೋಪ ಎಸಗಿದ್ರೆ ಅವರನ್ನು ಅಮಾನತುಗೊಳಿಸಬೇಕು ಅಥವಾ ವಜಾಗೊಳಿಸಬೇಕು, ಸರ್ಕಾರ ಸೇವೆಯಿಂದ ವಜಾಗೊಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ತಾಲೂಕು ಸಮಿತಿ ತಮ್ಮ ಮೂಲಕ ಸರ್ಕಾರಕ್ಕೆ ಒತ್ತಾಯವನ್ನ ಮಾಡ್ತದೆ. ಇದರಲ್ಲಿ ಬೇರೆ ಪ್ರಶ್ನೆ ಮಾಡೋದಿದ್ರೆ ಮಾಡಬಹುದು ಅನ್ನೋ
ತರಬಳ್ಳಿಯಲ್ಲಿ ನಡೆದಂಥ ಘಟನೆ 27/8/2024ರಂದು ನಮ್ಮ ತರಬಳ್ಳಿ ಗ್ರಾಮದ ರೋಜಾ ಎಂಬ 30 ವರ್ಷದ ಒಂದು ಹೆಣ್ಣು ಮಗಳು ಆ ಕೆರೆಯಲ್ಲಿ ಬಿದ್ದು ತೀರ್ಕೊಂಡಿರ್ತಾರೆ. ಅದರ ವಿಚಾರವಾಗಿ ನಾವು ಈ 29ನೇ ತಾರೀಕು ನಮ್ಮ TS ಹಳ್ಳಿ ಲಿಮಿಟ್ಸಲ್ಲಿ ಒಂದು ಕಂಪ್ಲೇಂಟ್ ದೂರು ಸಹ ಕೊಟ್ಟಿದ್ದೀವಿ. ಅದ್ರ ವಿಚಾರವಾಗಿ ಅವರೊಂದು NCR ಮಾಡಿಕೊಂಡ್ರು. ಮತ್ತು ಆ ಕಂಪ್ನಿಯವ್ರನ್ನ ಕರೆಸಿ ಮಾತಾಡಿದ್ರೆ ಅವ್ರು ಹೇಳ್ತಾರೆ, ನಾವು ನಮ್ಮ ಪರ್ಮಿಷನ್ ಎಷ್ಟಿದೆ ಅಷ್ಟು ಮಾಡಿದ್ದೀವಿ ಅಂತ. ಅಲ್ಲೋಗಿ ಇವಾಗ ನೇರ ಚೆಕ್ ಮಾಡಿದ್ರೆ 25-30 ಅಡಿ ಆಳ ಆ ಕೆರೆಯನ್ನು ಮಣ್ಣನ್ನು ಎತ್ತಿದ್ದಾರೆ. ಆ ಮಗು ಅಲ್ಲಿ ಏನು ಹೋಯ್ತೋ ಗೊತ್ತಿಲ್ಲ, ಹೋಗಿ ಬಿದ್ದು ಸತ್ತಿರೋ ಕಾರಣ ಆ ಮಣ್ಣು ತೆಗ್ದಿರೋ ಅವರೇ ಅದಕ್ಕೆ ನೇರ ಕಾರಣರು.
ಆದ್ರಿಂದ ಅವ್ರ ಮೇಲೆ ಕೇಸ್ ಹಾಕಬೇಕು. ಮತ್ತೆ ಈ ಥರ ಘಟನೆಗಳು ಮತ್ತೆ ಎಲ್ಲಿ ನಡೀಬಾರ್ದು. ನಮ್ಮ ಕೆರೆಗಳು ನಮ್ಮ ರಕ್ಷಣೆ, ನಾವು ಕೆರೆಗಳನ್ನ ಉಳಿಸ್ಬೇಕು. ಈಗಾಗಲೇ ಕೆರೆಗಳನ್ನ ಸುಮಾರು ಜನ ಎಲ್ಲ ಒತ್ತುವರಿಗಳು ಮಾಡ್ಕೊಂಡಿದ್ದಾರೆ. ಆ ಅಕ್ಕಪಕ್ಕದ ಭೂ ಮಾಲೀಕರು ಆ ಕೆರೆಗಳನ್ನ ಬಳಸ್ಕೊಂಡು ಮತ್ತೆ ಅದರಲ್ಲಿ ಇದು ಮಾಡ್ಕೊಂಡು ಏನೋ ಅವ್ರಿಗೆ ಇಷ್ಟ ಬಂದಂಗೆ ವ್ಯವಸಾಯ ಮಾಡ್ತಾವ್ರೆ. ಕೆಲವರು ಆ ಕೆರೆಗಳನ್ನ ಲೇಔಟ್ಗಳು ಮಾಡ್ಕೊಂಡು ಮಾರಾಟ ಮಾಡ್ತಾರೆ. ಆದ್ರಿಂದ ಈ ಕೆರೆಗಳನ್ನ ಏನು ಒತ್ತುವರಿ ಮಾಡ್ಕೊಂಡವ್ರೆ ಅದನ್ನ ಸರ್ಕಾರ ಈ ಕೂಡಲೇ ತಹಸೀಲ್ದಾರ್ ಅದಕ್ಕೊಂದು ತಂಡ ನೇಮಿಸ್ಬೇಕು. ಆ ತಂಡ ನೇಮಿಸಿ ಅದನ್ನ ಒತ್ತುವರಿ ಏನಾಗಿದೆ ಅದನ್ನೆಲ್ಲ ಬಿಡಿಸಿ ಅದು ಕಾಂಪೌಂಡ್ ಹಾಕ್ಬೇಕು, ಅದ್ಬಸ್ತ್ ಹಾಕ್ಬೇಕು. ಅದ್ಬಸ್ತ್ ಆಗಿ ಅದು ತಂತಿ ಬೆಲೆಗಳನ್ನ ತಂತಿ ಬೆಲೆ ಹಾಕ್ಕೊಡ್ಬೇಕು. ನಮ್ಮ ಮುಂದಿನ ಪೀಳಿಗೆಗೆ ಕೆರೆಗಳು ಉಳಿಸ್ಕೊಬೇಕು. ನಾವು ಕೆರೆಗಳ ಸಂರಕ್ಷಣೆ ಮಾಡಿದ್ರೇನೆ ನಮ್ಮ ಜೀವ ಸಂಕುಲ ಉಳ್ಕೊಳ್ಳೋದು. ಮತ್ತೆ ನಾವು ಮನುಷ್ಯರಿಗೂ ಕೂಡ ನಮಗೂ ನಾಳೆ ಮುಂದಕ್ಕೆ ನೀರು ಮತ್ತೆ ನಮ್ಮ ಊರು ಸಮೃದ್ಧವಾಗಿರ್ಬೇಕಂದ್ರೆ ಕೆರೆಗಳು ಸಮೃದ್ಧವಾಗಿರ್ಬೇಕು. ಕೆರೆಗಳು ನಮ್ಮ ಜೀವನಾಡಿಗಳು. ಆ ಕೆರೆಗಳನ್ನ ನಾವೆಲ್ಲ ಸೇರಿ ಉಳಿಸ್ಕೊಳ್ಳೋಣ ಅಂತ ಹೇಳ್ತಾ, ಒಂದು ವೇಳೆ ಈಗ ನಾವು ಈಗಾಗಲೇ ದೂರು ಕೊಟ್ಟಿದ್ದೀವಿ ತಹಸೀಲ್ದಾರ್ಗೆ, ಅವರು ಒಂದ್ 2 ದಿನದಲ್ಲಿ ನಾವು ವರದಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಏನಾದ್ರೂ ಇದನ್ನ ಕಂಡೀಷನ್ ಆಗಿ ತಗೊಂಡು ನಮ್ಗೆ ವರದಿ ಕೊಟ್ಟು ಅದನ್ನೆಲ್ಲ ಸ್ಟಾಪ್ ಮಾಡಿ ಮತ್ತೆ ಅವ್ರ ಮೇಲೆ ಕೇಸ್ ಹಾಕದೆ ಹೋದ್ರೆ ನಾವು ಈ ವಿಚಾರನ ಎತ್ಕೊಂಡು ನಾವು CM ಮಟ್ಟ ಹೋಗ್ತೀವಿ. CM ವಿರುದ್ಧ ನಾವು ಹೋರಾಟ ಕೂಡ, ಸರ್ಕಾರದ ವಿರುದ್ಧ ಹೋರಾಟ ಕೂಡ ಮಾಡ್ತೀವಿ, ದೊಡ್ಡ ಮಟ್ಟದ ಹೋರಾಟನೂ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಲೋಕೇಶ್ ತರ್ಬಲ್ಲಿ ನಮ್ಮ ಅಣ್ಣನ ಮಗಳ ರೋಜಾ ಅದು ಸಾವಾಗಿರೋದು. ಈ ಏನು ಅಕ್ರಮವಾಗಿ ಈ ಪ್ರೈವೇಟ್ ಕಂಪನಿಯವರು ಮಣ್ಣು ತೆಗೆದಿರೋದ್ರಿಂದ ನಮ್ಮ ಅಣ್ಣ ಮಗಳು ಸತ್ತೋಗಿದ್ದಾಳೆ. ಅದೇ ಕಾರಣದಿಂದ ಇನ್ನು ಮುಂದೆ ಯಾವುದೇ ಸಾವು ನೋವುಗಳು ಆಗದಿರಂಗೆ, ಪ್ರಾಣಿ ಪಕ್ಷಿಗಳಿಗೆ ಏನು ತೊಂದರೆ ಆಗದಿರಂಗೆ ಸುತ್ತು ಬೇಲಿ ಫೆನ್ಸಿಂಗ್ ಎಲ್ಲ ಹಾಕಿಸಿ ಅವ್ರ ವಿರುದ್ಧವಾಗಿ ಕಾನೂನು ಕ್ರಮ ತಗೋಬೇಕು. ನಮ್ಗೆ ನ್ಯಾಯ ಕೊಡಿಸ್ಕೊಡ್ಬೇಕು ಸರ್. ಪೊಲೀಸ್ನವರು ಅವ್ರನ್ನ ಕರೆಸಿದ್ರು ಸರ್. ಒಂದು 3 ದಿವಸ ಟೈಮ್ ಕೇಳಿದ್ರು. ಅವ್ರನ್ನ ಕರೆಸ್ತೀರಿ ಅಂತ ಹೇಳಿಬಿಟ್ಟು ಕರೆಸಿ ಅವರು ಬಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಹೋಗಿದ್ದಾರೆ ಸರ್. ಅವ್ರೇನಾನ ಫೆನ್ಸಿಂಗು ಆ ಕೆಲಸ ಮಾಡ್ಕೊಡಿಲ್ಲ ಅಂದರೆ ನಾವು FIR ಮಾಡ್ಕೊಡ್ತೀರಿ, ಅವ್ರ ಮೇಲೆ ಕೇಸ್ ದಾಖಲು ಮಾಡ್ತೀರಿ ಅಂತ ಹೇಳಿದ್ದಾರೆ ಸರ್. ಏನೂ ಕೊಡಿಲ್ಲ ಸರ್. ಪರಿಹಾರ ಯಾವುದೇ ರೀತಿ ಸಿಗಲಿಲ್ಲ ನಮಗೆ. ನ್ಯಾಯ ಬೇಕು ಸರ್ ನಮಗೆ.